So guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೇನೋ ಬಿಗ್ ಬಾಸ್ ಸೀಸನ್ 11 ಶುರು ಆಗ್ತಿದೆ. ಸೊ ಹಾಗೆ ಒಂದಿಷ್ಟು ಅಪ್ಡೇಟ್ಸ್ ಸಿಗ್ತಿರುವಂಥದ್ದು ಜೊತೆಗೆ ಒಂದಿಷ್ಟು ರೂಮರ್ಸ್ ಕೂಡ ಹಬ್ತಾ ಇದೆ, ಅವ್ರು ಬರ್ತಿದ್ದಾರೆ ಇವ್ರು ಬರ್ತಿದ್ದಾರೆ ಅನ್ನೋದ್ರ ಬಗ್ಗೆ. ಆ್ಯಂಡ್ ಸೋಷಿಯಲ್ ಮೀಡಿಯಾ ನೀವು ಕೂಡ ನೋಡಿದ್ರೆ Bigg Boss season 11 contestant list ಅಂತ ಕೂಡ ರಿಲೀಸ್ ಆಗ್ತಿರುವಂಥದ್ದು. ಸೊ ಇದೆಲ್ಲ ಒಂದು ವೆಬ್ಸೈಟ್ಗಳು ಸಿಗುತ್ತೆ, ಅದು ಕೂಡ ನ್ಯೂಸ್ ಚಾನಲ್ ವೆಬ್ಸೈಟ್ಗಳಲ್ಲಿ. ಸೊ ಈ ನ್ಯೂಸ್ ಚಾನಲ್ಗಳನ್ನು ನಾವು ನಂಬೋದು. ಏನಕ್ಕೆ ಅಂದರೆ ಪ್ರತಿ ಸೀಸನ್ ಕೂಡ ಇವರು ಒಂದು ಅಪ್ಡೇಟ್ ಮಾಡ್ತಾರೆ, ಇವ್ರು ಬರ್ತಿದ್ದಾರೆ ಅಂತ. ಅದರಲ್ಲಿ ಒಂದು 10 ಜನ ಇದ್ದರೆ ಒಂದು 5 ಜನ ಆದರೂ ಕನ್ಫರ್ಮ್ ಬಂದೇ ಬರ್ತಾರೆ, ಅವ್ರ ಕಾಂಟ್ಯಾಕ್ಟ್ ಇರುತ್ತಲ್ಲ, ಸೊ ಆಗ ಸಿಗುತ್ತೆ. ಆ್ಯಂಡ್ ಆ ಲಿಸ್ಟ್ಗಳನ್ನ ತಗೊಂಡು ಇವಾಗ ವಿಡಿಯೋ ಮಾಡ್ತಿರುವಂಥದ್ದು. ಸೊ ಅದರಲ್ಲಿ ಫಸ್ಟ್ ಇರುವಂಥ ವ್ಯಕ್ತಿ ಒಬ್ಬ ಸಿಂಗರ್. ಸೊ ಪ್ರತಿ ಸೀಸನ್ ಬಿಗ್ ಬಾಸ್ ಅಂತ ಬಂದಾಗ ಒಬ್ಬರು ಸಿಂಗರ್ ಇದ್ದೇ ಇರ್ತಾರೆ. ಸೊ ಈ ಸಲ ಬಂದಿರುವಂಥ ಸಿಂಗರ್ ನೇಮು ಸ್ವಲ್ಪ ಕ್ಯೂಟ್ ಆಗಿದ್ದಾರೆ. ಯಾರಪ್ಪ ಅಂದರೆ ಅದು ಆಶಾ ಭಟ್. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಜೀ ಕನ್ನಡಕ್ಕೂ ಕೂಡ ಬಂದಿದ್ದರು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಕೂಡ ಒಂದು ಸ್ವಲ್ಪ ಒಳ್ಳೆ ಫಾಲೋಯಿಂಗ್ ಕೂಡ ಇದೆ. ಆ್ಯಂಡ್ ಜನರ ಪ್ರೀತಿನ ಸಂಪಾದನೆ ಮಾಡಿದರು, ಕ್ಯೂಟಾಗಿ ಕೂಡ ಇದ್ದಾರೆ. ಸೊ ಇವರು ಬರೋಂಥ ಚಾನ್ಸ್ ಕೂಡ ಇರ್ಬೋದು, because previous season ಕೂಡ ಇವರ ನೇಮ್ ಕೂಡ ಮೆನ್ಷನ್ ಆಗಿತ್ತು. ಪ್ರೀವಿಯಸ್ ಸೀಸನ್ ಬಂದಿರಲಿಲ್ಲ, ಈ ಸೀಸನ್ ಬರ್ತಾರೆ ಏನು ಕತೆ ನೋಡಬೇಕು. ಸೊ ಇನ್ನು ಎರಡನೇ ವ್ಯಕ್ತಿ ಮೋಕ್ಷಿತಾ ಪೈ. ಮೋಕ್ಷಿತಾ ಪೈ ಅಂತ ಹೇಳಿದ್ರೆ ಯಾರಿಗೂ ಎಷ್ಟು ಜನಕ್ಕೆ ಗೊತ್ತಾಗುತ್ತೆ ಗೊತ್ತಿಲ್ಲ, ಆದರೆ ಪಾರು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಯಾಕಂದರೆ ಪಾರು ಸೀರಿಯಲ್ನ ಹೀರೋಯಿನ್ ಇವರು. ಸ್ವಲ್ಪ ಜನಗಳಿಗೆ ತುಂಬ ಹತ್ತಿರ ಇರುವಂಥ ವ್ಯಕ್ತಿ. ಆ್ಯಂಡ್ ಅವರ ಯೂಟ್ಯೂಬ್ ಚಾನಲ್ ಕೂಡ ನೋಡಿರ್ತೀನಿ ಅನ್ಕೋತೀನಿ. ಸ್ವಲ್ಪ ಬೇಗ ಜಾಸ್ತಿ ಜನ ಕನೆಕ್ಟ್ ಇದ್ದಾರೆ ಇವಾಗ. ಸೊ ಇವ್ರು ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಿದ್ದಾರೆ, ಕಾದ್ ನೋಡೋಣ. ಆ್ಯಂಡ್ ಇದಾದಮೇಲೆ ಈಗ ಮೂರನೇ ವ್ಯಕ್ತಿ ಏನು ಹೇಳ್ತಿದ್ವಿ, ಇವರು ಬಿಗ್ ಬಾಸ್ ಬರುವಂಥ ಚಾನ್ಸ್ಗಳು ಜಾಸ್ತಿ ಅಂತಲೇ ಹೇಳ್ಬೋದು. Because previous season ಕೂಡ ಇವ್ರ ಹೆಸರು ಬಂದಿತ್ತು, ಜೊತೆಗೆ ಈ ಸಲ ಇವ್ರು ಬಂದಿದ್ದಾರೆ ಅನ್ನೋದನ್ನೇ ಮೆನ್ಷನ್ ಮಾಡ್ತಿದ್ದಾರೆ. ಸೊ ಕಾದ್ ನೋಡಬೇಕಾಗತ್ತೆ. ಅವ್ರು ಯಾರಪ್ಪ ಅಂದರೆ ಸುಕೃತ ನಾಗ್. ಸೊ ನಿಮಗೆಲ್ಲ ಗೊತ್ತಿರುವಾಗ ಅಗ್ನಿಸಾಕ್ಷಿ ಅಂತ ಅನ್ಕೋತೀನಿ. ಸೊ ಅದರಲ್ಲಿ ತಂಗಿ ಪಾತ್ರ ಮಾಡಿದರು, ತುಂಬ ಜನಕ್ಕೆ ಇಷ್ಟ ಆಗಿದ್ರು. ಆ್ಯಂಡ್ ಆದಮೇಲೆ ವಿಲನ್ ಕ್ಯಾರೆಕ್ಟರ್ ಕೂಡ ಮಾಡಿದ್ರು. ಸೊ ಇವ್ರು ಬರುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಪ್ರೀವಿಯಸ್ ಸೀಸನ್ ಕೂಡ ಅವ್ರು ಮೆನ್ಷನ್ ಕೂಡ ಮಾಡಿದ್ರು ಸ್ಟೋರಿಲಿ, ಇವ್ರು ಬರ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲ ಒಂದು ಕ್ಲಾರಿಫೈನ ಅವರೇ ಕೊಟ್ಟಿದ್ರು, ನಾನು ಬರ್ತಾ ಇಲ್ಲ ಅನ್ನೋದ್ರ ಬಗ್ಗೆ. ಸೊ ಈ ಸೀಸನ್ ಏನು ಕೊಟ್ಟಿಲ್ಲ, ಸೊ ಆಗ ಬರ್ಬೋದಾ ಏನು ಕತೆ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಇದಾದಮೇಲೆ ಅಂತರಪಾಠ ಧಾರಾವಾಹಿ ಅಂತೆ, ಇವ್ರು ನಾನು ನೋಡಿಲ್ಲ ಆ್ಯಕ್ಚುಲಿ. ಸೊ ತನಿ ಬಾಲರಾಜ್ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವ್ರ ಬಗ್ಗೆ ಅಷ್ಟೊಂದು ನನಗೆ ಐಡಿಯಾ ಇಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಅಂತರಪಾಠ ಸೀರಿಯಲ್ ಹೆಸರನ್ನೇ ಕೇಳಿಲ್ಲ ನಾನು. ಆ್ಯಂಡ್ ಇದಾದ ಮೇಲೆ ತುಂಬ ಜನ ಕೇಳಿದಂಥ ನೇಮು, ಆ್ಯಂಡ್ ನನ್ನ ಕೂಡ ತುಂಬ ಜನ ಕ್ವಶನ್ ಮಾಡಿದ್ರು ಬರ್ತಾರೆ ಏನು ಕತೆ ಅಂತ. ಸೊ ಯಾರಪ್ಪ ಅಂದರೆ ಯೂಟ್ಯೂಬರ್ ವರ್ಷ ಕಾವೇರಿ. ಸೊ ನನ್ನ ಚಾನಲ್ ಕೂಡ ಇವ್ರ ಫ್ಯಾನ್ಸ್ ತುಂಬ ಜನ ಇದ್ದಾರೆ ಅಂತ ಅನ್ಕೋತೀನಿ, because ಅವ್ರ ವೀಡಿಯೋನೇ ನನ್ನ ಚಾನಲ್ ಹೈಯೆಸ್ಟ್ ವ್ಯೂಸ್ ಇರುವಂಥದ್ದು, ಹತ್ತತ್ರ 1 ಮಿಲಿಯನ್ ಹತ್ರ ಹೋಗ್ತಾ ಇದೆ ವರ್ಷ ಕಾವೇರಿ. ಸೊ ಇವ್ರು ಬರ್ತಾರೆ ಅಂತ ಕೇಳಿದ್ರೆ ನನ್ನ ಪ್ರಕಾರ ಡೌಟ್ ಅನ್ಕೋತೀನಿ, ಬಟ್ ಚಾನ್ಸ್ ಸಿಕ್ಕರೆ ಖಂಡಿತವಾಗ್ಲೂ ಬರ್ತಾರೆ. ಇನ್ವಿಟೇಷನ್ ಹೋಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಇದು ಬಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿರುವಂಥ ಒಂದು ವಿಷಯ ಇಟ್ಕೊಂಡು ಇವ್ರು ಅಪ್ಡೇಟ್ ಮಾಡಿರುವಂಥದ್ದು. ಕಾದು ನೋಡಬೇಕಾಗುತ್ತೆ. ಬಟ್ ಏನಾದ್ರು ಇನ್ವಿಟೇಷನ್ ಹೋಗಿದೆ ಅನ್ನೋದಾದರೆ ಪಕ್ಕ ವರ್ಷ ಕಾವೇರಿ ಅವರು ಅದನ್ನ ಅಕ್ಸೆಪ್ಟ್ ಮಾಡಿ ಬರ್ತಾರೆ. ಸೊ ಇರುವಂಥ ಒಂದು ನೆಗೆಟಿವಿಟಿ ಏನಿತ್ತು ಅಥವಾ ಏನು ಲೈಫಲ್ಲಿ ಆಗಿದೆ ಅದನ್ನೆಲ್ಲ ಮರೆತು ಮುಂದೆ ಹೋಗ್ತಿದ್ದಾರೆ. ಆ್ಯಂಡ್ ಜೊತೆಗೆ ಮೇಯ್ನಾಗಿ ಇವಾಗ ಅವರ ಕೆರಿಯರ್ಗೆ ಬೂಸ್ಟ್ ಕೊಡೋದಕ್ಕೆ ಬಿಗ್ ಬಾಸ್ ಒಂದು ಒಳ್ಳೆ ವೇದಿಕೆ ಆಗುತ್ತೆ. ಸೊ ಹಾಗೆ ಯೂಸ್ ಮಾಡ್ಕೊಂಡೇ ಮಾಡ್ಕೋತಾರೆ, ಕಾದು ನೋಡೋಣ. ಏನನ್ಸುತ್ತೆ, ಬರ್ತಾರಾ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ನಟ ನಿರ್ದೇಶಕ ಎಸ್ ನಾರಾಯಣ್ ಅವರ ಮಗ ಪಂಕಜ್ ನಾರಾಯಣ್.
ಸೊ ಇವ್ರನ್ನ ತುಂಬ ಸೀಸನ್ಗಳು ನೇಮ್ ತಗೋತಿದ್ದಾರೆ. ಸೊ ಇವರು ಬರುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಕಾದು ನೋಡಬೇಕಾಗತ್ತೆ. ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ಗಳು ಕೂಡ ನೋಡಿರ್ತೀವಿ, ಅಂದರೆ ಪಾಸಿಟಿವ್ ಟ್ರೋಲ್ಗಳದೆಲ್ಲ, ಓಕೆನಾ, ಕ್ರಿಕೆಟ್ ರಿಲೇಟೆಡು. ಸೊ ಇವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಕೂಡ ಅನಿಸುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಲವ್ಲಿಯಾಗಿ ಕೂಡ ಇದ್ದಾರೆ. ನೋಡೋಣ, ಆನ್ ಸ್ಕ್ರೀನಲ್ಲಿ ಕಾಣಿಸ್ಕೋತಾರೆ ಜಾಸ್ತಿ. ಸೊ ಬಂದು ಬಿಗ್ ಬಾಸ್ ಒಂದು ಬ್ರೇಕ್ ಥ್ರೂ ಕೂಡ ಕೊಡ್ಬೋದು ಅವ್ರಿಗೆ, ಕೆರಿಯರ್ಗೆ. ಕಾದು ನೋಡೋಣ. ಇದ್ರ ಜೊತೆಗೆ ಸತ್ಯ ಧಾರಾವಾಹಿಯಲ್ಲಿ ಸಖತ್ ರಗಡ್ ಪಾತ್ರ ಮಾಡಿದಂತಹ ಗೌತಮಿ ಜಾಧವ್, ಸೊ ಅವ್ರು ಕೂಡ ಬರ್ಬೋದು, ಭಾಗವಹಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ನೋಡುವ. ಆ್ಯಂಡ್ ಇದಾದ ಮೇಲೆ ಗೀತಾ ಧಾರಾವಾಹಿಲಿರುವಂಥ ವಿಲನ್ ನಿಮ್ಗೆ ಗೊತ್ತಿರ್ಬೋದು. ಆ್ಯಕ್ಚುಲಿ ಅವ್ರಿಗೆ ಅತ್ತೆ ಪಾತ್ರನೇನೋ ಮಾಡಿರೋ ಅನ್ಕೋತೀನಲ್ಲ, ಬಟ್ ಅವ್ರಿಗೆ ಏಜ್ ಆದಂಗೆ ಕಾಣಿಸಲ್ಲ. ಶರ್ಮಿತಾ ಗೌಡ ಅಂತ. ಸೊ ಇವ್ರು ಬರ್ತಾರೆ ಅಂತ ಹೇಳ್ತಿರುವಂಥದ್ದು. ಕಾದು ನೋಡಬೇಕಾಗತ್ತೆ. ಇವ್ರ ಹೆಸರು ಆ್ಯಕ್ಚುಲಿ ಪ್ರೀವಿಯಸ್ ಸೀಸನ್ ಕೂಡ ಇತ್ತು. ಆ್ಯಂಡ್ ಈ ಲೀಸ್ಟಲ್ಲಿ ತುಂಬ ಜನ ಆ್ಯಕ್ಟ್ರೆಸ್ಗಳಿರುವಂಥದ್ದು, ಸೊ ಸೀರಿಯಲ್ ಆ್ಯಕ್ಟ್ರೆಸ್ಗಳು. ಸೊ ಇವ್ರುಗಳಲ್ಲಿ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಸ್ವಲ್ಪ ಅದೇ ರೀತಿ ವರ್ಕ್ ಆಗುವಂಥದ್ದು ನಿಮಗೆಲ್ಲ ಗೊತ್ತಿದೆ ಅದು. ಸೊ ಕಾದು ನೋಡೋಣ. ಆ್ಯಂಡ್ ಇದಾದಮೇಲೆ ಗಿಚ್ಚಿಗಿಲಿಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದಂಥ ವ್ಯಕ್ತಿ, ಗಂಡಾಗಿ ಪಾತ್ರ ಮಾಡೋಕ್ಕಿಂತ ಹೆಚ್ಚಾಗಿ ಹೆಣ್ಣಾಗಿ ಪಾತ್ರ ಮಾಡಿ ತುಂಬ ಜನ ಮನಸ್ಸನ್ನ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು ರಾಘವೇಂದ್ರ ಗೌಡ ಅವರು. ರೀಸೆಂಟ್ ಟೈಮಲ್ಲಿ ಅವ್ರದ್ದು ಒಂದು ಬಿಗ್ ಬಾಸ್ ರಿಲೇಟೆಡ್ ಒಂದು ವಿಡಿಯೋ ನೋಡಿದೆ, ನೀವು ಇಂಟರ್ವ್ಯೂಲಿ ಯಾವುದೋ ಇತ್ತು. ಸೊ ಅದರಲ್ಲಿ ಇವರು ಕ್ಲಿಯರಾಗಿ ಮೆನ್ಷನ್ ಮಾಡಿದರು, ಇಲ್ಲ ಬರಲ್ಲ, ಅಂದರೆ ಇನ್ನೂ ಟೈಮ್ ಇದೆ, ಸ್ವಲ್ಪ ಮೆಚೂರ್ ಆಗೋಣ, ಮೇಲೆ ಬರೋಣ ಅಂತ ಹೇಳ್ತಾಯಿದ್ರು. ಎಲ್ಲ ಸುಳ್ಳು ಆಗಿರ್ಬೋದು, ಕಾದು ನೋಡಬೇಕಾಗತ್ತೆ. ಅವಕಾಶ ಸಿಕ್ಕರೆ ಯಾರೂ ಬಿಡಲ್ಲ. ಅದರಲ್ಲೂ ಕೂಡ ಬಿಗ್ ಬಾಸ್ ಅನ್ನೋ ಸ್ಟೇಜ್ ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ ಕೆಲವೊಬ್ಬರು ಲೈಫಲ್ಲಿ. ಸೊ ಹಾಗೆ ಕಾದು ನೋಡೋಣ, ಬಂದರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಓಕೆನಾ. ಸೊ ಇನ್ನು ಇನ್ಸ್ಟಾಗ್ರಾಮ್ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆದಂಥ ವ್ಯಕ್ತಿ, 1 ಮಿಲಿಯನ್ ಹತ್ರ ಏನೋ ಆಗಿದೆ ಇವಾಗ, ವರುಣ್ ಆರಾಧ್ಯ. ಇವ್ರದ್ದು ಸೇಮ್ ಅದೇ ಸ್ಟೋರಿ, ಲವ್ ಬ್ರೇಕಪ್. ವರ್ಷ ಕಾವೇರಿ ಅಥವಾ ವರುಣ್ ಆರಾಧ್ಯ ಇವರಿಬ್ಬರಲ್ಲಿ ಯಾರೋ ಒಬ್ಬರು ಬಂದರೆ ಬರ್ಬೋದು. ಬಟ್ ಏನಪ್ಪ ಅಂದರೆ ವರುಣ್ ಆರಾಧ್ಯ ಅವ್ರದ್ದು ಇವಾಗ ಯಾವುದೋ ಒಂದು ಮೂವಿ ಕೂಡ ಏನೋ ಇದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾದು ನೋಡಬೇಕಾಗತ್ತೆ. ಅದನ್ನು ಬಿಟ್ಟರೆ ಸೀರಿಯಲ್ ಕೂಡ ಮಾಡ್ತಾಯಿದ್ರು, ಅದು ನಿಂತೋಯ್ತು. ಬಟ್ ಇವಾಗ ಸದ್ಯಕ್ಕೆ ಒಂದು ಯಾವುದೋ ಮೂವಿ ಪ್ರಾಜೆಕ್ಟ್ ಏನೋ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಆಗ ಅಲ್ಲಿ ಬ್ಯುಸಿ ಆದರೆ ಬರೋ ಡೌಟ್ ಆಗುತ್ತೆ. ಬಟ್ ಆನೆಸ್ಟಾಗಿ ಹೇಳ್ತೀನಿ, ಈ ವ್ಯಕ್ತಿಗೆ ಏನಾದರೂ ಈ ಸ್ಟೇಜ್ ಸಿಕ್ತು ಅಂದರೆ ಹೇಗೆ ನೀವು ಪ್ರೂವ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಅವಶ್ಯಕತೆ ಕೂಡ ಇದೆ ಈ ಸ್ಟೇಜ್ ಅವಶ್ಯಕತೆ. ಸೊ ಹಾಗೆ ವರುಣ್ ಆರಾಧ್ಯ ಬರ್ತಾರೆ ಏನು ಕತೆ ಅಂತ ಕಾದು ನೋಡೋಣ. ಸೊ ಇದ್ರ ಜೊತೆಗೆ ಅಮಿತಾ ಅಂತ ಇವ್ರ ಹೆಸರು. ಇವ್ರನ್ನ ನಾನು ಜಾಸ್ತಿ ನೋಡಿಲ್ಲ ಎಲ್ಲೂ ಕೂಡ, ನಿಮ್ಗೇನೋ ಗೊತ್ತಿರೋ ಕಮೆಂಟ್ ಸೆಕ್ಷನ್ ತಿಳಿಸಿ. ಧಾರಾವಾಹಿ ಮತ್ತು ಫಿಲಮ್ ಕೂಡ ನಟಿಸಿದಾರಂತೆ. ಇವ್ರಿಗೆ ಬಿಗ್ ಬಾಸ್ ಕಡೆಯಿಂದ ಇನ್ವಿಟೇಷನ್ ಹೋಗಿದೆ, ಬಟ್ ಅವ್ರು ಅಕ್ಸೆಪ್ಟ್ ಮಾಡಿದಾರೆ ಇಲ್ವಾ ಅಂತ ಏನೂ ಐಡಿಯಾ ಇಲ್ಲ ಅಂತ ಹೇಳ್ತಿದ್ದಾರೆ. ಕಾದು ನೋಡಬೇಕು ಈ ಸೀಸನ್ ಶುರುವಾದಾಗ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ಸ್ಪರ್ಧಿದಾರಲ್ಲ, ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ಪಾಸಿಟಿವ್ ಪೋಸ್ಟ್ಗಳನ್ನ ನೋಡಿದೆ, ಕಮೆಂಟ್ಗಳನ್ನ ನೋಡಿದೆ. ಸೋಷಿಯಲ್ ಮೀಡಿಯಾ ಕೂಡ ಇವ್ರ ಬಗ್ಗೆ, ಇವ್ರು ಬರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಪೋಸ್ಟ್ಗಳಿತ್ತು, ಓಕೆನಾ. ಅದ್ರ ಕಮೆಂಟ್ ಸೆಕ್ಷನ್ ಕೂಡ ನಾವು ಇವ್ರು ಬಂದರೆ ನಾವು ಪಕ್ಕ ಸಪೋರ್ಟ್ ಮಾಡ್ತೀವಿ, ಇವ್ರಿಗೆ ಕಂಪ್ಲೀಟ್ ಸಪೋರ್ಟ್ ಅನ್ನೋದ್ರ ಬಗ್ಗೆ ಕೂಡ ಅವರ ಫ್ಯಾನ್ಸ್ಗಳು ತಿಳಿಸಿದರು. ಯಾರಪ್ಪ ಅಂದರೆ ಗಿಚ್ಚಿಗಿಲಿಲಿ 2 ವಿನ್ನರ್, ಗಿಚ್ಚಿಗಿಲಿ ಬರುತ್ತಲ್ಲ, ಸೊ ಅದರಲ್ಲಿ 2 ಸೀಸನ್ ಇತ್ತು, ಸೆಕೆಂಡ್ ಸೀಸನ್, ಅದರಲ್ಲಿ ವಿನ್ನರ್ ಆದಂಥ ಚಂದ್ರಪ್ರಭಾ ಅವರು.
ಒಬ್ಬ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡುವಂಥ ಕ್ಯಾಂಡಿಡೇಟ್ ಅಂತ ಅನ್ಸುತ್ತೆ. ಬಿಗ್ ಬಾಸ್ ಮನೆಗೆ ಎಂಟರ್ಟೈನ್ಮೆಂಟ್ ತುಂಬ ಮುಖ್ಯ. ಸೊ ಅದನ್ನು ಇವ್ರು ಕೊಟ್ಟೇ ಕೊಡ್ತಾರೆ ಅಂತ ಅನ್ಸುತ್ತೆ. ಜೊತೆಗೆ ಆ ಕ್ಯಾರೆಕ್ಟರ್ ಕೂಡ ಚೆನ್ನಾಗಿರೋ ರೀತಿ ಕಾಣಿಸುತ್ತೆ. ಸೊ ಕಾದು ನೋಡಬೇಕು. ನನ್ನ ಪ್ರಕಾರ ಇವ್ರು ಬಂದರೆ ಇವ್ರು ಗೆಲ್ಲುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಕಾದು ನೋಡೋಣ, ಇವ್ರಿಗೆ ಅವಕಾಶ ಪಡಿತಿದ್ದಾರೆ ಅಂತ ಕೂಡ ಹೇಳ್ತಾರೆ. ಅಂದರೆ ಆಲ್ರೆಡಿ ಅಕ್ಸೆಪ್ಟ್ ಮಾಡಿರ್ಬೋದು, ಬರ್ತಾ ಇದ್ದಾರೆ ಅಂತ ಕೂಡ ಹೇಳ್ತಿದ್ದಾರೆ. ಕಾದು ನೋಡೋಣ, ಓಕೆನಾ? ಆ್ಯಂಡ್ ಇದಾದಮೇಲೆ ಪದ್ಮಾವತಿ ಧಾರಾವಾಹಿ ಸೀರಿಯಲ್ ಆ್ಯಕ್ಟರ್ ನಿಮ್ಗೆ ಗೊತ್ತಿರ್ಬೋದು, ಇವರು ತ್ರಿವಿಕ್ರಮ. ಇವಾಗ ಸದ್ಯಕ್ಕೆ ಅವ್ರದ್ದು ಇಂಟ್ರ್ಯೂ ಕೂಡ ನೋಡ್ತಾ ಇದ್ದೆ, ಫಿಲಮ್ದೆಲ್ಲ ಮಾಡ್ತಿದ್ದಾರೆ. ಇವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ, ಆಫರ್ ಹೋಗಿದೆ. ಸೊ ಅವರು ಅಕ್ಸೆಪ್ಟ್ ಮಾಡಿ ಬರ್ತಾರ ಏನು ಕತೆ ಕಾದು ನೋಡೋಣ. ಸೊ ಇದಿಷ್ಟು ಲೀಸ್ಟಲ್ಲಿ ಇದ್ದಂಥ ನೇಮು. ಇದರಲ್ಲಿ ಕೆಲವೊಬ್ರದ್ದು ನೇಮ್ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ರು ಕೂಡ ಎಲ್ಲ ಒಂದು ಕಡೆ ಸೀರಿಯಲ್ಗಳದವ್ರದ್ದೇ ಜಾಸ್ತಿ ಇದೆಯಲ್ಲ ಅಂತ ಕೂಡ ಅನ್ಸುತ್ತೆ. ಇಲ್ಲಿ ವರ್ಷ ಕಾವೇರಿ ಅವ್ರ ಬಗ್ಗೆ ತುಂಬ ಜನ ಕೇಳ್ತಿದ್ದೀರಲ್ಲ, ನನ್ನ ಪ್ರಕಾರ ವರ್ಷ ಕಾವೇರಿ ಮತ್ತು ವರುಣಾರಾಧ್ಯ ಇವರಿಬ್ಬರಲ್ಲಿ ಒಬ್ಬರು ಬಂದರೂ ಚಾನ್ಸಸ್ ಇರುತ್ತೆ, ಇಬ್ಬರು ಬರಲ್ಲ. ಇಬ್ಬರಲ್ಲಿ ಯಾರಿಗೆ ಹೋದ್ರು ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಏನಪ್ಪ ಅಂದರೆ ಒಬ್ಬರು ಮಾತ್ರ ಬರ್ತಾರೆ ಅಂತ ಅನ್ಕೋತೀನಿ. ಕಾದ್ ನೋಡೋಣ, ಇಲ್ಲ ಇಬ್ಬರನ್ನೂ ಕರ್ಕೊಂಬಂದರೆ ಕಾಡ್ಲೇ ಇರುತ್ತೆ, ವೆಯ್ಟ್ ಮಾಡಬೇಕು. ಸುಕೃತ್ ಅವ್ರಿಗೆ ಹೋಗೋ ಚಾನ್ಸ್ಗಳು ಕೂಡ ಇರುತ್ತೆ. ಪಂಕಜ್ ಡೌಟ್ ಅನ್ಕೋತೀನಿ. ಅದಾದಮೇಲೆ ಇವ್ರ ಹೆಸರಿದೆಯಲ್ಲ, ಗಿಚಿಗಿಲಿಲಿ ಇದ್ದಂಥ ರಾಘವೇಂದ್ರ ಗೌಡ, ಸೊ ಅವ್ರಿಗೆ ಬಂದರೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಚಂದ್ರಪ್ರಭಾ ಅವ್ರು ಬಂದರೆ ಇನ್ನೂ ಸಖತ್ತಾಗಿರುತ್ತೆ ಅಂತ ಅನಿಸ್ತು. ಪಂಕಜ್ ಅವರೆಲ್ಲ ಬರ್ತಾರ ಏನು ಕತೆ ನೋಡಬೇಕು. ಆಶಾ ಭಟ್ಟು, ಮೋಕ್ಷಿತಾ ರಾಯ್ ಬರ್ಬೋದು, ಆಶಾ ಭಟ್ ಡೌಟ್ ಅನ್ಕೋತೀನಿ. ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ನೆಕ್ಸ್ಟ್ ವೆಬ್ಸೈಟಲ್ಲಿ ಏನಾದ್ರು ಕೆಲವೊಬ್ರು ನೇಮ್ ಬೇರೆ ಬೇರೆ ನೇಮ್ಗಳಿದೆ, ಸೊ ಅದ್ರ ಜೊತೆ ಬರ್ತೀನಿ. ಸೊ ಈ ಲಿಸ್ಟಲ್ಲಿ ನಿಮ್ಗೆ ಯಾರು ನೇಮ್ ಇಷ್ಟ ಆಯಿತು, ಯಾರು ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ತಿದ್ದಾರೆ? ನನಗೆ ಇವಾಗ ಹೇಳಿದ್ನಲ್ಲ, ಅವರು ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ತಾರೆ. ಮತ್ತು ಪದ್ಮಾವತಿ ತ್ರಿವಿಕ್ರಮ್ ಅಲ್ಲ, ಸೊ ತ್ರಿವಿಕ್ರಮ್ ಅವ್ರು ಇದಾರಲ್ಲ, ಅವ್ರು ಬಂದರೆ ಸ್ಟ್ರಾಂಗಾಗಿ ಕಾಣಿಸ್ಕೋಬೋದು. ಬಟ್ ಅವ್ರು ಸಿನಿಮಾ ಕಡೆ ತುಂಬ ಫೋಕಸ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಬರೋ ಡೌಟು, ಬಂದರೆ ಆಶ್ಚರ್ಯ ಪಡೋಂಗೆ ಏನಿಲ್ಲ, ಸ್ಟ್ರಾಂಗಾಗಿ ಕಾಣಿಸ್ತಾರೆ. ಸೊ ನೋಡೋಣ ನಿಮ್ಗೆ ಯಾರು ಸ್ಟ್ರಾಂಗಾಗಿ ಕಾಣಿಸ್ರು, ಇದರಲ್ಲಿ ಯಾರು ಇಷ್ಟ ಆದರು ಯಾರು ಕಷ್ಟ ಆದರೂ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನೂ ಬೇರೆ ಬೇರೆಯವ್ರ ನೇಮ್ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೋಣ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you guys, love you guys, bye.